ಜಿಲ್ಲೆ ಸವಣೂರು ಪಟ್ಟಣದಲ್ಲಿ ಇಂದು ಮುಂಜಾನೆ 78ನೇ ಸ್ವಾತಂತ್ರ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. 14ನೇ ತಾರೀಕಿನ ರಾತ್ರಿಯಂದು ಸವಣೂರು ಪುರಸಭೆಗೆ ಅತಿ ವಿಜೃಂಭಣೆಯಿಂದ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ವಿಕೃ ಗೋಕಾಕ್ ವೃತ್ತಕ್ಕೆ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಕ್ಕೆ ದೀಪಾಲಂಕಾರ ಮಾಡಲಾಗಿತ್ತು. ಇಂದು ಮುಂಜಾನೆ ಸುಮಾರು 8 ಗಂಟೆಗೆ ಸವಣೂರು ಪುರಸಭೆಯಲ್ಲಿ ಅದ್ದೂರಿಯಾಗಿ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಮಾನ್ಯ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹಾದಿಮನಿ ಅವರಿಂದ ನೆರವೇರಿಸಿ 78ನೇ ಸ್ವಾತಂತ್ರ್ಯ ಉತ್ಸವದ ನಿಮಿತ್ತವಾಗಿ ಮಾತನಾಡಿದರು. ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ರು. ಪುರಸಭೆಯ ವ್ಯವಸ್ಥಾಪಕರಾದ ಮಹೇಶ್ ದೊಡ್ಡಣ್ಣವರ ಮತ್ತು ಪುರಸಭೆಯ ಸರ್ವ ಸದಸ್ಯರು ಹಾಗೂ ಪುರಸಭೆಯ ಸರ್ವ ಅಧಿಕಾರಿಗಳು ಕೂಡಿಕೊಂಡು ಅತಿ ವಿಜೃಂಭಣೆಯಿಂದ 78ನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹಾಗೂ ಡಾಕ್ಟರ್ ವಿಕೃ ಗೋಕಾಕ್ ವೃತ್ತದಲ್ಲಿ ಇರುವಂತಹ ಆಟೋ ಸ್ಟ್ಯಾಂಡ್ ಸಂಘದವರು ಕೂಡಿಕೊಂಡು 78ನೇ ಧ್ವಜಾರೋಹಣ ಆಚರಣೆ ಮಾಡಿದ್ರು. ಮತ್ತು ದಂಡಿನಪೇಟೆ ರೋಡ್ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಇವತ್ತಿನ ದಿವಸ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಲಾಯಿತು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ 7ನೇ ವಾರ್ಡಿನ ಸದಸ್ಯರಾದ ಪೀರ್ ಅಹಮದ್ ಗವಾರಿ, ಎಲ್ಲ ಓಣಿಯ ನಾಗರಿಕರು ಕೂಡಿಕೊಂಡು 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದ್ರು. ಸ್ವಾಗತ, ಧ್ವಜಾರೋಹಣ, ಪಥಸಂಚಲನ, ಸಂದೇಶ ವಾಚನ, ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮ, ಬಹುಮಾನ ವಿತರಣೆ, ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ದಂಡಾಧಿಕಾರಿಗಳಾದ ಕೆಎನ್ ಭರತ್ರಾಜ್ ಅವರು ಭಾರತಾಂಬೆಗೆ ನಮಿಸುತ್ತಾ ಸ್ವಾತಂತ್ರ್ಯ ಉತ್ಸವದ ಈ ಸಮಾರಂಭದಲ್ಲಿ ಸಮಾಗಮಗೊಂಡಿರುವ ಎಲ್ಲರೂ ನಮಸ್ಕರಿಸಿ 78ನೇ ಸ್ವಾತಂತ್ರ್ಯ ಉತ್ಸವದ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿದರು. ಸ್ವಾತಂತ್ರ್ಯ ಭಾರತದ ಅನೇಕ ಮಹನೀಯರ ತ್ಯಾಗ ಬಲಿದಾನಗಳ ಸಂಕೇತ. ನಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋರಾಟಕ್ಕೆ ಕಂಕಣಬದ್ಧರಾಗಿ ನಿಂತು ಭಾರತಾಂಬೆಯನ್ನ ಪರಕೀಯರ ಕಪಿಮುಷ್ಟಿಯಿಂದ ಸ್ವತಂತ್ರವಾಗಿಸಿರುವ ಸುದಿನ ಇಂದು. ನಮ್ಮೆದುರಿಗೆ ನೀಲಾಕಾಶದಲ್ಲಿ ಸುಚ್ಚಂದವಾಗಿ ಹಾರಾಡುತ್ತಿರುವ ನಮ್ಮ ಭಾರತದ ತ್ರಿವರ್ಣ ಧ್ವಜ ತನ್ನ ಹಿಂದಿರುವ ತ್ಯಾಗ, ಬಲಿದಾನ, ರಕ್ತ ಕಥೆಗಳನ್ನು ಒಳಗೊಂಡಿದೆ ಅಂತ ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ಸವಣೂರು ತಾಲೂಕಿನ ಸರ್ಕಾರಿ ಕನ್ನಡ ಮಾಧ್ಯಮದ ಪ್ರೌಢಶಾಲೆಗಳಲ್ಲಿ ಓದಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದುಕೊಂಡಿದ್ದ ಮೂವರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಸವಣೂರು ತಾಲೂಕಿನ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ವಿವಿಧ ಕಾರ್ಯಕ್ರಮದ ಜೊತೆಗೆ ಮನೋರಂಜನೆ ಕಾರ್ಯಕ್ರಮ, ಸಂಸ್ಕೃತಿ ಕಾರ್ಯಕ್ರಮ, ಸವಣೂರು ನಗರದ ಎಲ್ಲಾ ಶಾಲಾ ಮಕ್ಕಳಿಂದ ವಿವಿಧ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಅಧ್ಯಕ್ಷರಾದ ಟಿಎನ್ ಭರತ್ರಾಜ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಹದೇವಪ್ಪ ಎಫ್ ಬಾರ್ಕಿ ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನವೀನ್ ಪ್ರಸಾದ್ ಬಿ ಕಟ್ಟಿಮನಿ, ಪುರಸಭೆ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹಾದಿಮನಿ, ಆರಕ್ಷಕರ ನಿರೀಕ್ಷಕರಾದ ಆನಂದ್ ವನಕುದ್ರಿ, ಶಾಲಾ ಶಿಕ್ಷಕರು, ಎಲ್ಲ ಸಂಘ ಸಂಸ್ಥೆಯವರು, ಸವಣೂರಿನ ಗುರು ಹಿರಿಯರು, ಶಾಲಾ ಮಕ್ಕಳು ಉಪಸ್ಥಿತಿಯಲ್ಲಿದ್ದರು. ಮುನ್ನಾ ಗೌಡಗೇರಿ ಜಿ.
ಆಚರಣೆಯ ಗೌರವ ರಕ್ಷೆ ಪಾಟೀಲ್ ಅವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಸರ್ಕಾರಿ ಮಜೀದ್ ಪ್ರೌಢಶಾಲೆಯ ಅಫ್ರೀನ್ ಬಾನು ತಾಜವಾಲೆ ತನ್ನ ಗೌರವ ಇದ್ದಾನೆ. ಶ್ರೀ ಗುರು ಅಚ್ಚಟೇಶ್ವರ ಪ್ರೌಢಶಾಲೆಯ ರವಿ ಲಟ್ಟಣ್ಣ ಅವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಕೆಎಸ್ ಪ್ರೌಢಶಾಲೆಯ ಸೈಯದ್ ಮಕಾಂದಾರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾಯಲ್ ಪ್ರೌಢಶಾಲೆಯ ಅಸ್ಲಾಂ ಅಲಿ ಜಹಾಂಗೀರ್ ತನ್ನ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಮೌಲಾನಾ ಆಜಾದ್ ಪ್ರೌಢಶಾಲೆಯ ಕೆಎಂಪಿಎಸ್ ಪ್ರಾಥಮಿಕ ಶಾಲೆಯ ಪ್ರವೀಣ್ ಸುಳಗಾರ್ ತನ್ನ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಕೆಜಿಎಸ್ ಪ್ರಾಥಮಿಕ ಶಾಲೆಯ ಮೇಘಾವತಿ ನಂಬರ್ 3 ಸಂತೋಷ್ ನಲ್ಲೋಡಿ ತನ್ನ ಗೌರವ ವಂದನೆಯನ್ನು ಸಲ್ಲಿಸಿದ್ದಾನೆ. ಲಲಾಜೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಬಸನಗೌಡ ಬಿರಾದರ್ ತನ್ನ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಚನ್ನಬಸವೇಶ್ವರ
ಅಧಿಕಾರಿಗಳಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನ ಅತ್ಯಂತ ಹೃದಯಪೂರ್ವಕವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರನ್ನ ಅತ್ಯಂತ ಹೃದಯಪೂರ್ವಕಂತ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗದವರನ್ನ ಅತ್ಯಂತ ಹೃದಯಪೂರ್ವಕ ಸ್ವಾಗತ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರನ್ನ ಹಾಗೂ ಮಾಧ್ಯಮದ ಸ್ನೇಹಿತರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ, ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಾಲೆಗಳ ಮುಖ್ಯಸ್ಥರನ್ನ, ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಅವರನ್ನು ಸಹ ಅತ್ಯಂತ ಹೃದಯಪೂರ್ವಕ ಅಚ್ಚುಕಟ್ಟಾಗಿ ನಡೆಯಲಿಕ್ಕೆ ಶಿಸ್ತಿಗೆ ಇನ್ನೊಂದು ಹೆಸರಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಯ ಅಧಿಕಾರಿ ಮಿತ್ರರನ್ನ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವನ್ನ ಅತ್ಯಂತ ಹೃದಯಪೂರ್ವಕ ಸ್ವಾಗತ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳನ್ನ ಅತ್ಯಂತ ಹೃದಯಪೂರ್ವಕ ಸ್ವಾಗತ ಮಾಡ್ತಾ, ಈ ಸ್ವಾಗತ ಕಾರ್ಯಕ್ರಮದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸವಣೂರು ತಾಲೂಕಿನ ಸವಣೂರಿನ ಎಲ್ಲ ಗ್ರಾಮದ ನಾಗರಿಕರನ್ನ ಅತ್ಯಂತ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತ ಮಾಡ್ತಾ, ತಾಲೂಕು ಆಡಳಿತದ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಲಿ ಮಹಮ್ಮದ್ ಸನ್ಮಾನ್ಯ ಮುಖ್ಯ ಸಚೇತಕರು ಕರ್ನಾಟಕ ವಿಧಾನ ಪರಿಷತ್ ಅವರನ್ನು ಸಹ ಹೃದಯಪೂರ್ವಕ ಸ್ವಾಗತ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳು ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಸನ್ಮಾನ್ಯ ಶ್ರೀ ಪ್ರೊಫೆಸರ್ SV Sankanur ಸನ್ಮಾನ್ಯ ಶಾಸಕರು ವಿಧಾನ ಪರಿಷತ್ ಅವರನ್ನ, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಪ್ರದೀಪ್ ಶೆಟ್ಟರ್ ಸನ್ಮಾನ್ಯ ಶಾಸಕರು ವಿಧಾನ ಪರಿಷತ್ ಇವರನ್ನ, ಸನ್ಮಾನ್ಯ ಶ್ರೀ ಸೋಮಣ್ಣ ಬೇವಿನಮರದ್ ಸನ್ಮಾನ್ಯ ಅಧ್ಯಕ್ಷರು ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರದೇಶ ಪ್ರಾಧಿಕಾರ ಇವರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಅವರ ಅನುಪಮ ಸ್ಥಿತಿಯಲ್ಲಿ ಸ್ವಾಗತ ಮಾಡ್ತಾ, ಈ ಕಾರ್ಯಕ್ರಮದ ಧ್ವಜಾರೋಹಣ ಹಾಗೂ ಸಂದೇಶವನ್ನ ನಮಗೆ ನೀಡಲಿಕ್ಕೆ ಇರ್ತಕ್ಕಂಥ ಗೌರವಾನ್ವಿತ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಸಮಿತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭರತ್ ರಾಜ್ KN sir ಅವರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಈ ಸಮಾರಂಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೆ. ಸರ್, ಸ್ವಾಗತ, ಸುಸ್ವಾಗತ.
Dodamani police sub inspector Savanur ಹಾಗೂ
Attention! Right! Up! Up! Right! Move to the right and three. Right turn!
78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಪಥಸಂಚಲನೆಯಲ್ಲಿ ಪೊಲೀಸ್ ತಂಡದ ಮೇಘರಾಜ್ ದೊಡ್ಮನಿ ಹಾಗೂ ತಂಡದವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಗೃಹ ರಕ್ಷಕ ದಳದ NN Patil ಅವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರಿಗೂ ಸಹ ಆಫ್ರೀನ್ ಬಾನು ತಾಜೇವಾಲೆ ತನ್ನ ಸಲ್ಲಿಸ್ತಾ ಇದ್ದಾರೆ. PS ಬಾಲಕಿಯರ ಪ್ರೌಢಶಾಲೆ ಅಂಜಲಿ ಮರಗಪ್ಪನವರ್. ನಿರ್ಣಾಯಕರ ಗಮನಕ್ಕೆ, PS ಬಾಲಕಿಯರ. ಇದೀಗ ಬರ್ತಾ ಇರುವಂತಹ ತಂಡ ವಿದ್ಯಾಭಾರತಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಓಂಕಾರ್ ರಾಶಿಂಕರ್ ಹಾಗೂ ತಂಡದವರು ತನ್ನ
Attention! Move to the left, left turn!
ಪಸರಿಸಲಿ ತಿರಂಗದ ಕಾಂತಿ ಎಲ್ಲೆಡೆ, ತೊಲಗಲಿ ಅಶಾಂತಿಯ ಎಂದಿಗೂ.
Steady this!
ಕೇಳಲಿ ನೆಮ್ಮದಿಯ ಜನಗಣಮನ ಗೀತೆ. 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಸ್ವಲ್ಪ ಕಾಣ್ ನಮ್ಗೋಟ. ಸಮೀರ, ಸರಿ ಸ್ವಲ್ಪ.
Sir, okay.
ಬರೋಣ, ಬರೋಣ, ಬಡ ಬರ.
ಬಾರ ಈ ಕಡೆ ಅಣ್ಣ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಹೇ, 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 ಹೇ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳಗವನೇ ಭೋಗಿ, ಸೃಷ್ಟಿಯ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ಅಲ್ಲಿ ಉಳುವ ಯೋಗಿಯ ನೋಡಲ್ಲಿ.
ಪದಾಧಿಕಾರಿಗಳೇ, ಗುರುವೃಂದರೇ, ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ 78ನೆಯ ಸ್ವಾತಂತ್ರ್ಯೋತ್ಸವದ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ಪವಿತ್ರ ದಿನದಂದು ನಮ್ಮ ಬೇಕಾಗಿದೆ. ಈ 78 ವರ್ಷಗಳ ಹಿಂದಕ್ಕೆ ಒಮ್ಮೆ ಹಿಂತಿರುಗಿ ನೋಡಿದಾಗ ಅವರ ಅದಮ್ಯ ಮನೋಭಾವದ ಮೂಲಕ ಸ್ವಾತಂತ್ರ್ಯದ ಹಾದಿಯನ್ನು ಮುನ್ನಡೆಸಿದ ಅಸಂಖ್ಯಾತ ಮಹನೀಯರು ಮತ್ತು ಮಹಿಳೆಯರಿಂದ ನಾವು ಪ್ರೇರೇಪಿಸಲು ಸಾಧ್ಯ.
ಏನ್ ಕಡ್ಸಾಕ್ ಕುಂತಾನ್ರಿ ಅವ?
ಅವರು ಸ್ವಾತಂತ್ರ್ಯ ಮತ್ತು ಅಂತರ್ಗತ ಭಾರತವನ್ನು ರಚಿಸುವ ಸಾಮಾನ್ಯ ಗುರಿಯೊಂದಿಗೆ ಜಾತಿ, ಧರ್ಮ ಮತ್ತು ಧರ್ಮದ ಅಡೆತಡೆಗಳನ್ನು ಮೀರಿ ಒಗ್ಗಟ್ಟಿನಿಂದ ನಿಂತರು. ನಮ್ಮ ಸ್ವಾತಂತ್ರ್ಯ ಹೋರಾಟ ಕೇವಲ ಪರಕೀಯರ ಆಳ್ವಿಕೆ ಸರಪಳಿಗಳನ್ನು ಮುರಿಯುವುದಾಗಲಿಲ್ಲ. ಇದು ನಮ್ಮ ಗುರುತು, ಘನತೆ ಮತ್ತು ಸ್ವನಿರ್ಣಯದ ಹಕ್ಕಿಗಾಗಿ ಹೋರಾಟವಾಗಿತ್ತು. ನಮ್ಮೆಲ್ಲ ಅಭಿಮಾನದ ಸ್ವಾತಂತ್ರ್ಯ ಸಮರ ವೀರರು.
ತುಂಬು ಹೃದಯದ ಅಭಿನಂದನೆಗಳು. ಅಂಬಾರಿಯ ಮೇಲೆ ಕುಳಿತಿರುವಂತ ಭುವನೇಶ್ವರಿಯ ಸ್ತಬ್ಧ ಚಿತ್ರ ಹಾಗೂ ಸ್ವಾತಂತ್ರ್ಯ ಸೇನಾನಿಗಳ ಒಂದು ದಂಡಿನೊಂದಿಗೆ ಈ ಒಂದು ತಂಡ ವೇದಿಕೆಯ ಮುಂಭಾಗದಿಂದ ಚಲಿಸ್ತಾ ಇದೆ. ತಂಡದ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸ್ತಬ್ಧ ಚಿತ್ರದೊಂದಿಗೆ ತನ್ನ ಸ್ವಾತಂತ್ರ್ಯ ಹೋರಾಟಗಾರರ ಸ್ತಬ್ಧ ಚಿತ್ರದೊಂದಿಗೆ ಈಗ ವೇದಿಕೆ ಮುಂಭಾಗದಿಂದ ನಿರ್ಗಮಿಸ್ತಾ ಇದೆ. ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಾಲಾ ವಿಭಾಗದ ತಂಡ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹಾಗೂ ಸಂಗೊಳ್ಳಿ ರಾಯಣ್ಣನ ಸ್ತಬ್ಧ ಚಿತ್ರದೊಂದಿಗೆ ಈ ವೇದಿಕೆ ಅರಣ್ಯ ಸಂರಕ್ಷಣೆ ಕುರಿತು ಯಶಸ್ವಿ ಶಾಲೆಯ ಸಾಲುಮರದ ತಿಮ್ಮಕ್ಕ ಒಂದು ರೂಪಕದೊಂದಿಗೆ ತನ್ನ ತಂಡದ ಗೌರವವಂದನೆಯನ್ನ ಸಲ್ಲಿಸಿ, ಮೂರನೇದಾಗಿ ಬರ್ತಾ ಇರುವಂತ ತಂಡ ಭಾರತ ಮಾತೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಸ್ತಬ್ಧ ಚಿತ್ರದೊಂದಿಗೆ SPV Urdu ಪ್ರೌಢಶಾಲೆ ಜುಮ್ಮಾ ಬಜಾರ್ ಈ ಶಾಲೆಯ ಮುಖ್ಯ.
2022-23ನೇ ಶೈಕ್ಷಣಿಕ ಸಾಲಿನಲ್ಲಿ ಸವಣೂರು ತಾಲೂಕಿನ ಸರ್ಕಾರಿ ಕನ್ನಡ ಮಾಧ್ಯಮದ ಪ್ರೌಢಶಾಲೆಗಳಲ್ಲಿ ಓದಿ ತಾಲೂಕಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಂದಿರತಕ್ಕಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಲ್ಯಾಪ್ಟಾಪ್ ವಿತರಣೆ ಇಲಾಖಾ ವತಿಯಿಂದ ನಡೀತಾ ಇದೆ. ಮೊದಲನೇದಾಗಿ Prashanth Gowda Ramanagouda Bhimanagouda, GHS Hattimattur, Veena Channaveeragowda Dyamanagouda, GHS Halemannangi, Vidya Somanagouda Kallannavar, GHS Halemannangi. ಈ ವಿದ್ಯಾರ್ಥಿಗಳಿಗೆ ಇಲಾಖೆ ಪರವಾಗಿ ತುಂಬು ಹೃದಯದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಮೂರು ತಂಡಗಳಿವೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ತಾವು ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ.
बोलो भारत माता की, बोलो भारत माता की. ಎಲ್ಲರಿಗೂ ಧನ್ಯವಾದಗಳು. ಸುಮಾರು 28 ಇಲಾಖೆಗಳ ಇಲಾಖಾವಾರು.
ಸರ್, ಈ ಕಡೆ ನೋಡಿ. ಹಾಗೆ.
ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಪ್ರಕಾಶ್ ಎನ್ ಲಮಾಣಿ, ಹೆಸ್ಕಾಂ ಇಲಾಖೆ, ಬಸಪ್ಪ ಎಲ್ ಯತ್ನಳ್ಳಿ, ಅಗ್ನಿಶಾಮಕ ದಳ, ಎ ಎ ಹವಾಲ್ದಾರ್, ಸಮಾಜ ಕಲ್ಯಾಣ ಇಲಾಖೆ, ಶಿವಕ್ಕ ಡಿ ಗಡ್ಡಣ್ಣವರ್, ಆರೋಗ್ಯ ಇಲಾಖೆ, ಶಿವಲೀಲಾ ಹಳ್ಳಿ, ಭೂಮಾಪನ ಇಲಾಖೆ, ಗಿರೀಶ್ ಎಸ್ ಸಾವ್ಕರ್, ರೇಷ್ಮೆ ಇಲಾಖೆ.
भारत भाग्य विधाता, पंजाब सिंध गुजरात मराठा द्राविड उत्कल गंगा, विंध्य हिमाचल यमुना गंगा, उच्चल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा. जनगण मंगलदायक जय हे भारत भाग्य विधाता, जय हे जय हे जय हे जय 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 हे.
बोलो भारत माता की जय! बोलो भारत माता की जय! वंदे वंदे।
ನಾನು ಎತ್ಕೊ ಅಂತಾಳಕಿ. ಇಲ್ಲ, ಅಕ್ಕ ನಿಂತಾಗಿಲ್ಲ, ನೀನು ನಿಂದ್ರು. ಹಿಂಗ ಹೇಳು, ಎತ್ಕೊಳಂಗಿಲ್ಲ, ಹಿಂಗ್ ನಿಂತ್ಕೋಬೇಕು.
बोलो सर.
ಸೆಲ್ಯೂಟ್ ಮಾಡ್ಬೇಕು.
उधर सीधा लिख लेना है क्या?
ಸೊಳ್ಳಿ ಭಾಳ ಕಡೆ. ಅವು ಅದು ಅಧ್ಯಾನ ಹತ್ರನ ಬರಕತ್ತವ.
ಅವಕಾಶ ಕೊಟ್ಟಿದ್ರೆ ಈಗ ಬಂದ್ಬಿಡ್ತೀವಿ, ಹೌದಿಲ್ರಿ? ಹೌದಲ್ಲ? ಮತ್ತೆ ನಾವು ಯಾವ ಥರ ಎಲ್ಲಿ ತಗೊಳ್ಳಿ ಇದು ಮತ್ತೆ ಆಗ್ಯದ.
78ನೇ ಸ್ವಾತಂತ್ರ್ಯೋತ್ಸವದ ಈ ಕಾರ್ಯಕ್ರಮದ ನಿಮಿತ್ತ ಪುರಸಭೆಯ ಮಾನ್ಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳು.
ವಂದೇ ವಂದೇ बोलो भारत माता की, बोलो भारत माता की, वंदे वंदे।